ಮಹಾಭಾರತದಲ್ಲಿ ಪಾಂಡವರ ದಾರಿದ್ರ್ಯವನ್ನು ದೂರ ಮಾಡಿದ ಶಕ್ತಿ ಯಾವುದು ಗೊತ್ತೇ? 2025 ಡಿಸೆಂಬರ್ 2ರ ಈ ದಿವ್ಯ ಹನುಮದ್ವ್ರತದ ದಿನ ಕೇವಲ 13 ಗಂಟುಗಳ ಆ ರಕ್ಷಾಸೂತ್ರದಲ್ಲಿ ಅಡಗಿರುವ ಅಖಂಡ ಸುಖ ಸಂಪತ್ತು ಮತ್ತು ಸಂಪೂರ್ಣ ಶನಿ ದೋಷ ನಿವಾರಣೆಯ ಅದ್ಭುತ ರಹಸ್ಯವನ್ನು ತಿಳಿಯಿರಿ. ವಿಡಿಯೋವನ್ನು 30 ಸೆಕೆಂಡುಗಳ ಕಾಲವೂ ಮಿಸ್ ಮಾಡಿದರೆ ಈ ವರ್ಷದ ನಿಮ್ಮ ಅದೃಷ್ಟವನ್ನೇ ಕಳೆದುಕೊಳ್ಳಬಹುದು. ನಮಸ್ಕಾರ. ಡಿಸೆಂಬರ್ 2, 2025ರಂದು ತ್ರಯೋದಶಿ ತಿಥಿಯು ಪ್ರಾರಂಭವಾಗುತ್ತಿದ್ದು, ಈ ದಿನವನ್ನು ಕರ್ನಾಟಕ ಮತ್ತು ಕೆಲವು ದಕ್ಷಿಣ ಭಾರತದ ಭಾಗಗಳಲ್ಲಿ ಹನುಮದ್ವ್ರತ ಅಥವಾ ಕನ್ನಡ ಹನುಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ವ್ರತವು ಭಗವಂತನಾದ ಹನುಮಂತನಿಗೆ ಸಮರ್ಪಿತವಾಗಿದೆ. ಪರಮ ಪೂಜ್ಯ ಪ್ರೇಕ್ಷಕ ಬಂಧುಗಳೇ, ನಿಮಗೆಲ್ಲರಿಗೂ ಭಕ್ತಿ ಸಂಸ್ಕೃತಿ ಲೋಕಕ್ಕೆ ಸ್ವಾಗತ. 2025ರ ಡಿಸೆಂಬರ್ ತಿಂಗಳು ಭಕ್ತಿಗೆ ಮೀಸಲಾದ ತಿಂಗಳು. ಈ ಡಿಸೆಂಬರ್ 2ರ ಮಂಗಳವಾರದಂದು ಅತ್ಯಂತ ಮಹತ್ವದ ಹಬ್ಬವಾದ ಶ್ರೀ ಹನುಮದ್ವ್ರತವನ್ನ ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಮಂಗಳವಾರವು ಆಂಜನೇಯ ಸ್ವಾಮಿಗೆ ಪ್ರಿಯವಾದ ದಿನ. ಅಂತಹ ಶುಭ ಮಂಗಳವಾರದಂದೇ ಹನುಮದ್ವ್ರತ ಬಂದಿರುವುದು ಭಕ್ತರಿಗೆ ದ್ವಿಗುಣ ಫಲ ನೀಡಲಿದೆ. ಈ ದಿನ ಮಾಡುವಂತಹ ಕೇವಲ ಕೆಲವು ಕೆಲಸಗಳಿಂದ ನಮ್ಮ ಮನೆಯಲ್ಲಿರುವ ಕಷ್ಟಗಳು, ಅಡೆತಡೆಗಳು ದೂರವಾಗಿ ಸುಖ ಸಂಪತ್ತು ಮತ್ತು ಶಾಂತಿ ನೆಲೆಸುತ್ತದೆ. ಆ ಒಂದು ಅದ್ಭುತ ವ್ರತದ ಮಹತ್ವವೇನು? ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ನಾವು ಯಾವ ಕಾರ್ಯಗಳನ್ನು ಮಾಡಬೇಕು? ಯಾವ ಪೂಜಾ ವಿಧಾನಗಳನ್ನು ಅನುಸರಿಸಬೇಕು? ಈ ಎಲ್ಲಾ ವಿಷಯಗಳ ಬಗ್ಗೆ 10ರಿಂದ 15 ನಿಮಿಷಗಳ ಕಾಲ ಆಳವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸ್ಕಂದ ಪುರಾಣದ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯಂದು ಹನುಮದ್ವ್ರತವನ್ನ ಆಚರಿಸಬೇಕೆಂದು ಹೇಳಲಾಗಿದೆ. ಇದು ವಿಶೇಷವಾಗಿ ಕರ್ನಾಟಕದಲ್ಲಿ ಆಂಜನೇಯ ಸ್ವಾಮಿಯ ಜಯಂತಿ ಅಥವಾ ಹನುಮದ್ವ್ರತದ ರೂಪದಲ್ಲಿ ಆಚರಿಸಲ್ಪಡುತ್ತದೆ. ಈ ವ್ರತವನ್ನ ಪಾಲಿಸಿದರೆ ಅಪ್ರತಿಮ ಭಕ್ತರಾದ ಹನುಮಂತನು ತಮ್ಮ ಶಕ್ತಿಯಿಂದ ನಮ್ಮೆಲ್ಲ ಭಯ, ಸಂಕಟ, ದಾರಿದ್ರ್ಯವನ್ನ ದೂರ ಮಾಡುತ್ತಾನೆ. ಮಹಾಭಾರತದ ಕಥೆಯ ಪ್ರಕಾರ ಪಾಂಡವರು ಕಷ್ಟದಲ್ಲಿದ್ದಾಗ ಶ್ರೀಕೃಷ್ಣನ ಸಲಹೆಯಂತೆ ಧರ್ಮರಾಯನು ಈ ವ್ರತವನ್ನ ಆಚರಿಸಿದನು. ಆಂಜನೇಯನ ಭಕ್ತಿಯಿಂದಲೇ ಪಾಂಡವರು ಕಷ್ಟಗಳನ್ನು ಗೆದ್ದು ರಾಜ್ಯವನ್ನ ಮರಳಿ ಪಡೆದರು. ಕೇವಲ ಭಕ್ತಿ ಮಾತ್ರವಲ್ಲದೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ದೈಹಿಕ ಶಕ್ತಿಯನ್ನು ಈ ವ್ರತವು ನಮಗೆ ನೀಡುತ್ತದೆ. ಹಾಗಾಗಿ ನೀವು ಯಾವುದೇ ರೀತಿಯ ಆರ್ಥಿಕ ಸಂಕಷ್ಟ, ಶತ್ರುಭಯ, ಗ್ರಹದೋಷ ಅಥವಾ ಕೌಟುಂಬಿಕ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ಡಿಸೆಂಬರ್ 2ರ ಹನುಮದ್ವ್ರತವನ್ನು ತಪ್ಪದೇ ಆಚರಿಸಿ.
ಪೂಜಾ ವಿಧಾನ ಮತ್ತು ಆಚರಣೆಗಳು. ಹನುಮದ್ವ್ರತದ ದಿನದಂದು ನಾವು ಮಾಡಬೇಕಾದ ಕಾರ್ಯಗಳ ವಿವರವಾದ ಪಟ್ಟಿಯನ್ನು ಈಗ ನೋಡೋಣ. ಈ ಕಾರ್ಯಗಳನ್ನ ಶ್ರದ್ಧೆಯಿಂದ ಮಾಡಿದರೆ ಮನೆಗೆ ಸುಖ ಸಂಪತ್ತು ಖಂಡಿತ. 1. ವ್ರತ ಸಂಕಲ್ಪ ಮತ್ತು ಸ್ನಾನ. ಮಂಗಳವಾರ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ. ಹನುಮಂತನ ಮೂರ್ತಿ ಅಥವಾ ಚಿತ್ರದ ಮುಂದೆ ತುಪ್ಪದ ದೀಪ ಹಚ್ಚಿ. ಇಡೀ ದಿನ ವ್ರತ ಆಚರಿಸುವ ಸಂಕಲ್ಪವನ್ನ ತೆಗೆದುಕೊಳ್ಳಿ. 2. ರಾಮ ಮತ್ತು ಹನುಮ ಪೂಜೆ. ಹನುಮಂತನು ರಾಮನ ಪರಮ ಭಕ್ತ. ಆದ್ದರಿಂದ ಹನುಮಂತನ ಪೂಜೆ ಆರಂಭಿಸುವ ಮುನ್ನ ಶ್ರೀರಾಮನ ಪೂಜೆ ಮಾಡುವುದು ಕಡ್ಡಾಯ. ರಾಮನ ನಾಮವನ್ನ ಜಪಿಸಿ ನಂತರ ಆಂಜನೇಯನಿಗೆ ಪೂಜೆ ಆರಂಭಿಸಿ. ಇದು ನಿಮ್ಮ ಭಕ್ತಿಗೆ ವಿಶೇಷ ಫಲ ನೀಡುತ್ತದೆ. 3. 13 ಗಂಟುಗಳ ದಾರ. ಹನುಮದ್ವ್ರತದಲ್ಲಿ 13 ಗಂಟುಗಳನ್ನ ಹಾಕಿದ ಕೆಂಪು ಅಥವಾ ಹಳದಿ ದಾರಕ್ಕೆ ವಿಶೇಷ ಮಹತ್ವವಿದೆ. ಈ ದಾರಕ್ಕೆ 13 ಬಾರಿ ಓಂ ನಮೋ ವಾಯುನಂದನಾಯ ಓಂ ಎಂಬ ಮಂತ್ರವನ್ನ ಜಪಿಸಿ ಪೂಜೆ ಸಲ್ಲಿಸಬೇಕು. ಪೂಜೆಯ ನಂತರ ಈ ದಾರವನ್ನ ಪುರುಷರು ಬಲಗೈಗೆ, ಮಹಿಳೆಯರು ಎಡಗೈಗೆ ಕಟ್ಟಿಕೊಳ್ಳಬೇಕು. ಇದು ರಕ್ಷಾಸೂತ್ರವಾಗಿ ಕಾರ್ಯನಿರ್ವಹಿಸುತ್ತದೆ. 4. ಆಂಜನೇಯನಿಗೆ ಅರ್ಪಣೆ. ಈ ದಿನ ಆಂಜನೇಯ ಸ್ವಾಮಿಗೆ ಕೆಂಪು ಬಣ್ಣದ ಸಿಂಧೂರ, ತುಳಸಿ ಮಾಲೆ ಮತ್ತು ಪ್ರಿಯವಾದ ನೈವೇದ್ಯವನ್ನ ಅರ್ಪಿಸಿ. ಹನುಮಂತನಿಗೆ ಬೂಂದಿ ಲಡ್ಡು, ಕಡಲೆ ಹಿಟ್ಟಿನ ಲಡ್ಡು ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥಗಳು ಬಹಳ ಪ್ರಿಯ. ಇವುಗಳನ್ನ ನೈವೇದ್ಯ ಮಾಡಿ. 5. ಮಂತ್ರ ಜಪ ಮತ್ತು ಪಠಣ. ಈ ದಿನ ಶ್ರೀ Hanuman ಚಾಲೀಸಾ ಅಥವಾ ಸುಂದರಕಾಂಡವನ್ನ ತಪ್ಪದೇ ಪಠಿಸಿ. ಇವುಗಳ ಪಠಣೆಯಿಂದ ಗ್ರಹದೋಷಗಳು, ಶನಿ ದೋಷಗಳು ಮತ್ತು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಶಾರೀರಿಕ ಮತ್ತು ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಕನಿಷ್ಠ 108 ಬಾರಿ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಮಂತ್ರವನ್ನ ಅಥವಾ ಓಂ ಹಂ ಹನುಮತೆ ನಮಃ ಮಂತ್ರವನ್ನ ಜಪಿಸಿ. ವ್ರತದ ಜೊತೆಗೆ ಈ ಮಂಗಳವಾರದ ಹನುಮದ್ವ್ರತದಂದು ನಿಮ್ಮ ಮನೆಯಲ್ಲಿ ಶಾಶ್ವತ ಸುಖ ಸಂಪತ್ತು ನೆಲೆಸಲು ಈ ವಿಶೇಷ ಕಾರ್ಯಗಳನ್ನು ಮಾಡಿ. 1. ಗೋಪೂಜೆ, ಗೋಸೇವೆ. ಹನುಮದ್ವ್ರತದಂದು ಗೋಮಾತೆಗೆ ಸೇವೆ ಸಲ್ಲಿಸುವುದು ಅತ್ಯಂತ ಶುಭ. ಗೋವಿಗೆ ಹಸಿರು ಹುಲ್ಲು ಅಥವಾ ಪೌಷ್ಟಿಕಾಂಶಯುಕ್ತ ಆಹಾರವನ್ನ ನೀಡಿ. ಗೋಪೂಜೆ ಮಾಡಿದರೆ ದೇವಾನುದೇವತೆಗಳ ಆಶೀರ್ವಾದ ಲಭಿಸುತ್ತದೆ ಮತ್ತು ಮನೆಯಲ್ಲಿ ಐಶ್ವರ್ಯ ವೃದ್ಧಿಯಾಗುತ್ತದೆ. 2. ದಾನ ಕಾರ್ಯ. ಈ ದಿನ ಮಾಡುವ ದಾನವು ಅಕ್ಷಯ ಫಲವನ್ನ ನೀಡುತ್ತದೆ. ಮುಖ್ಯವಾಗಿ ಕಡಲೆಕಾಳು, ಹುರಿದ ಕಡಲೆ ಅಥವಾ ಬೇಳೆ ಹಿಟ್ಟನ್ನ ಬಡವರಿಗೆ, ನಿರ್ಗತಿಕರಿಗೆ ಅಥವಾ ದೇವಾಲಯದಲ್ಲಿ ದಾನ ಮಾಡಿ. ಬ್ರಹ್ಮನು ವಾಯುದೇವನಿಗೆ ನೀಡಿದ ವರದಿಯ ಪ್ರಕಾರ ಈ ವ್ರತವನ್ನು ಆಚರಿಸುವವರಿಗೆ ಸುಖ, ಸಂಪತ್ತು ಮತ್ತು ಯಶಸ್ಸು ಲಭಿಸುತ್ತದೆ. ದಾನವು ಆ ಫಲವನ್ನು ಹೆಚ್ಚಿಸುತ್ತದೆ.
3. ಮನೆಯ ಸ್ವಚ್ಛತೆ ಮತ್ತು ಧೂಪ. ಹನುಮದ್ವ್ರತದ ಹಿಂದಿನ ದಿನವೇ ಮನೆಯನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ವ್ರತದ ದಿನದಂದು ಮನೆಯ ಮೂಲೆ ಮೂಲೆಗೆ ಗುಗ್ಗುಳ ಅಥವಾ ಸಾಂಬ್ರಾಣಿ ಧೂಪವನ್ನ ಹಾಕಿ. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗಿ ಧನಾತ್ಮಕ ಶಕ್ತಿ ಮತ್ತು ಲಕ್ಷ್ಮಿಯ ಪ್ರವೇಶಕ್ಕೆ ದಾರಿ ಮಾಡಿಕೊಡುತ್ತದೆ. 4. ತುಳಸಿ ಪೂಜೆ. ಹನುಮಂತನು ರಾಮನ ಭಕ್ತ. ರಾಮನು ವಿಷ್ಣುವಿನ ಅವತಾರ. ತುಳಸಿಯು ಲಕ್ಷ್ಮೀ ದೇವಿಯ ಸ್ವರೂಪ. ಆದ್ದರಿಂದ ಸಂಜೆ ಸಮಯದಲ್ಲಿ ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸಿ. ಹೀಗೆ ಮಾಡಿದರೆ ಹನುಮಂತನ ಜೊತೆಗೆ ಲಕ್ಷ್ಮೀ ದೇವಿಯ ಕೃಪೆಯು ಪ್ರಾಪ್ತವಾಗಿ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ. 5. ಬ್ರಹ್ಮಚರ್ಯ ಮತ್ತು ಸತ್ಯ. ಈ ದಿನ ಪೂಜಾ ವಿಧಿಗಳನ್ನು ಪಾಲಿಸುವಾಗ ಸಂಪೂರ್ಣ ಬ್ರಹ್ಮಚರ್ಯ, ಪವಿತ್ರತೆ ಮತ್ತು ಸತ್ಯನಿಷ್ಠೆಯನ್ನು ಪಾಲಿಸಬೇಕು. ಹನುಮಂತನ ವ್ರತ ಆಚರಿಸುವಾಗ ಅಹಂಕಾರ, ಕೋಪ, ಸುಳ್ಳು ಹೇಳುವುದರಿಂದ ದೂರವಿರಿ. ಶುದ್ಧ ಮನಸ್ಸು ಮತ್ತು ಸತ್ಯ ನುಡಿಗಳಿಂದ ಮಾಡಿದ ಪೂಜೆಗೆ ಭಗವಂತನು ಸಂಪೂರ್ಣ ಆಶೀರ್ವಾದ ನೀಡುತ್ತಾನೆ. ಸದ್ಭಕ್ತರೇ, ಡಿಸೆಂಬರ್ 2, 2025ರ ಮಂಗಳವಾರದ ಹನುಮದ್ವ್ರತವು ಕೇವಲ ಒಂದು ವ್ರತವಲ್ಲ. ಅದು ನಮ್ಮ ಜೀವನದ ಸಂಕಟಗಳನ್ನ ಪರಿಹರಿಸಿ ಅಖಂಡ ಸುಖ ಸಂಪತ್ತು ಮತ್ತು ಅಪ್ರತಿಮ ಶಕ್ತಿಯನ್ನ ನೀಡುವ ಒಂದು ದಿವ್ಯ ಮಾರ್ಗ. ನಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡುವ ಶಕ್ತಿ ಆಂಜನೇಯ ಸ್ವಾಮಿಗೆ ಇದೆ. ಶ್ರದ್ಧೆಯಿಂದ ಈ ವ್ರತವನ್ನ ಆಚರಿಸಿ, ಭಕ್ತಿಯಿಂದ ದಾನ ಮಾಡಿ, ಮನೆಯಲ್ಲಿ ಶುಭ ವಾತಾವರಣವನ್ನ ನಿರ್ಮಿಸಿ. ಆಂಜನೇಯ ಸ್ವಾಮಿಯು ನಿಮ್ಮ ಮನೆ ಮಠಕ್ಕೆ ಸಮೃದ್ಧಿ, ಆರೋಗ್ಯ, ಧೈರ್ಯ ಮತ್ತು ಸಂತೋಷವನ್ನ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯಬೇಡಿ. ಜೈ ಶ್ರೀರಾಮ್, ಜೈ Hanuman.